ಎಲ್ರಿಗೂ ನಮಸ್ಕಾರ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಿಡಗಳನ್ನ ಬುಕ್ ಮಾಡ್ಕೊಳ್ಳೋರು ನಮಗೆ ಯಾವ ಕಲರ್ ಬೇಕು ಅಂತ ಒಂದು ಸ್ಕ್ರೀನ್ಶಾಟ್ ತೆಗೆದು ನಮಗೆ ವಾಟ್ಸಪ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಅದರಲ್ಲೂ ನೀವೇ ಕಲರ್ ಕಳಿಸಿ ಅಂತೀರಾ, ನಾವು ಕಲ್ಲರು ಕಳ್ಸೋಕ್ಕಾಗೋದಿಲ್ಲ, ಏಕೆಂದರೆ ವೀಡಿಯೋದಲ್ಲಿ ಇರುತ್ತೆ. ವೀಡಿಯೋ ನೋಡಿ, ವೀಡಿಯೋ ನೋಡಿಬಿಟ್ಟು ಅದರಲ್ಲಿ ನಿಮಗೆ ಯಾವ ಕಲರ್ ಬೇಕೋ ಅದನ್ನು ವಾಟ್ಸಪ್ ಮಾಡಿ. ಅದರಲ್ಲೂ ಇವಾಗಿರೋ ಅಂಥದ್ದು ಕಲರು ಯೆಲ್ಲೋ ಕಲರು ಮತ್ತು ವೈಟ್ ಅಷ್ಟೇ ಇರೋದು, ಅದು ಮಿಕ್ಕಿದೆಲ್ಲ ಖಾಲಿ ಆಯಿತು. ಅಂದರೆ ಇನ್ನೂ ಸ್ವಲ್ಪ ಸಣ್ಣ ಸಣ್ಣ ಸಸಿ ಇದ್ದಾವೆ, ಅದೆಲ್ಲ ದೊಡ್ಡದಾದ್ಮೇಲೆ ಹೇಳ್ತೀನಿ, ಆವಾಗ ಬೇಕಾದರೆ ತಗೊಳ್ಳೋರಂತೆ. ಇವಾಗಿರೋದು ಯೆಲ್ಲೋ ಕಲರು ಮತ್ತು ವೈಟ್ ಎರಡೇ ಇವಾಗ ಸಸಿಗಳಿರೋದು. ನೋಡಿ, ಈ ವೈಟ್ ಇದೆ ಅಂದರೆ ಇದು ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ. ವಿಡಿಯೋ ಯಾರೂ ನೋಡೋದಿಲ್ಲ, ಬರೀ ನಮಗೆ ಸೇವಂತಿಗೆ ಗಿಡ ಬೇಕು ಅಂತೀರಾ, ಯಾವ ಕಲರ್ ಇದೆ ಕಳಿಸಿ ಅಂತೀರಾ. ನನಗೆ ತುಂಬ ಕೆಲಸ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ, ನಾನು ಕಳ್ಸೋಕ್ಕಾಗೋದಿಲ್ಲ. ನಿಮಗೆ ಯಾವ ಕಲರ್ ಬೇಕು ಅದನ್ನು ನೀವು ವಾಟ್ಸಪ್ ಮಾಡಿ ಕಳಿಸಿದ್ರೆ ನನಗೆ ಅನುಕೂಲ ಆಗುತ್ತೆ. ಇನ್ನು ದಾಸವಾಳ ಗಿಡದ ಬಗ್ಗೆ ಹೇಳಬೇಕು ಅಂದರೆ, ನಿಮ್ಮ ಗಾರ್ಡನಲ್ಲಿರೋ ಅಂತಹ ಕಲ್ಲರೇ ನಮಗೆ ಬೇಕು ಅಂತಲೂ ನನಗೆ ತುಂಬ ಜನ ಕೇಳ್ತಾಯಿದ್ರಿ. ಇವತ್ತು ಇಷ್ಟು ಕಲ್ಲರು ತಂದಿದ್ದೀನಿ ನಿಮಗೆ ಅಂತಲೇ ತೊಗೊಂಡು ಬಂದಿದ್ದೀನಿ. ನಿಮಗೆ ಯಾವ ಕಲರ್ ಬೇಕು ನನಗೆ ವಾಟ್ಸಪ್ ಮಾಡಬೇಕು, ಸ್ಕ್ರೀನ್ಶಾಟ್ ಮಾಡಿ. ಒಬ್ಬಳೇ ಮನೆ ಕೆಲಸ ಮಾಡಿಕೊಂಡು ಗಾರ್ಡನ್ ಕೆಲಸ ಮಾಡೋದು ನನಗೆ ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ನೀವು ಅದು ಕಲರ್ ಕಳಿಸಿ ಅಂತೀರಾ, ಅದು ನನಗಿನ್ನೂ ಸ್ವಲ್ಪ ಕಷ್ಟ ಅನಿಸುತ್ತೆ. ನೀವು ಅರ್ಥ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಒಬ್ಬರು ಎಷ್ಟು ಕೆಲಸ ಅಂತ ಮಾಡೋಕ್ಕಾಗುತ್ತೆ ಹೇಳಿ? ಅದರಲ್ಲೂ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ. ಮತ್ತು ಇನ್ನು ನಿಮಗೆ ಯಾವ ಕಲರ್ ಬೇಕು ಅದನ್ನು ನನಗೆ ಫೋಟೋ ಹೊಡೆದು ನನಗೆ ಕಳಿಸಿದ್ರೆ ನಾನು ನಿಮಗೆ ಕಳ್ಸೋಕ್ಕೆ ಅನುಕೂಲ ಆಗುತ್ತೆ. ಈಗ ನಾನು ಯಾವ್ಯಾವ ಕಲರ್ ತೋರಿಸ್ತಿದ್ದೀನಿ ಅಷ್ಟು ಕಲ್ಲರು ಇದೆ, ನಿಮಗೆ ಬೇಕು ಅನ್ನೋರು ಬುಕ್ ಮಾಡ್ಕೋಬೋದು. ಮತ್ತು ನಾನು ಇಷ್ಟು ತೋರಿಸಿರೋ ಕಲ್ಲರಲ್ಲಿ ಮಾತ್ರ ನೀವು ಕಳಿಸಿದ್ರೆ ನಾನು ಕಳ್ಸೋಕ್ಕಾಗುತ್ತೆ, ಇಲ್ಲದೇ ಇರೋ ಕಲ್ಲರೆಲ್ಲ ಕಳಿಸಿ ಅಂದರೆ ಕಳ್ಸೋಕ್ಕಾಗೋದಿಲ್ಲ. ಇವಾಗ ನಾನು ಒಂದಷ್ಟು ಗಿಡಗಳನ್ನ ತಂದಿದ್ದೀನಿ ನಿಮಗೆ ಅಂತಲೇ. ಇಷ್ಟರಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ನನಗೆ ಫೋಟೋ ಕಳಿಸಿದ್ರೆ ನಾನು ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ತೀನಿ. ಅದರಲ್ಲೂ ಹೇಳ್ತೀರಾ ಅಷ್ಟು ರೇಟಾ ಇಷ್ಟು ರೇಟಾ ಅಂತೀರಾ, ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಹೋಗಿ ಅಲ್ಲಿ ಹುಡುಕಿ ತೊಗೊಂಬರೋದು ಎಷ್ಟು ಕಷ್ಟ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ ನನ್ನ ಗಾರ್ಡನಲ್ಲಿ ಯಾವ ಕಲರ್ಸ್ ಇದೆಯೋ ಅದೇ ಕಲರ್ನ ನಾನು ಹುಡುಕಿ ತೊಗೊಂಬಂದಿದ್ದೀನಿ, ನಿಮಗೋಸ್ಕರ ಅಂತಲೇ ನಾನು ಹುಡುಕಿ ತೊಗೊಬಂದಿದ್ದೀನಿ. ಅದರಲ್ಲೂ ಬೆಳಗ್ಗೆ ನಾನು ತಿಂಡಿ ತಿಂದಿರೋದಷ್ಟೇ, ನೈಟ್ ಆದ್ರೂ ಇನ್ನೂ ನಮಗೆ ಊಟ ಮಾಡೋಕ್ಕೂ ಟೈಮ್ ಸಿಕ್ಕಿಲ್ಲ. ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಸರಿ ನಾನೇನೆ ಅದು ಯೆಲ್ಲೋ ಕಲರು ಡಬಲ್ ಪೆಟಲು ದಾಸವಾಳ ಇದೆ ನೋಡಿ, ಅದೊಂದಕ್ಕೆ ನಾನು ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ. ನೀವು ನಂಬ್ತೀರಾ? ಯಾಕೇಳಿ ನನಗೆ ಆ ಗಿಡ ಬೇಕಾಗಿತ್ತು, ಹಂಗಾಗಿ ನಾನು ಅಷ್ಟು ರೇಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ ನಾನು ಆ ಗಿಡನ. ಹಂಗಾಗಿ ನಾನು ಅದನ್ನು ಇನ್ನೂ ಜೋಪಾನವಾಗಿ ಉಳಿಸ್ಕೊಂಡಿದ್ದೀನಿ. ಆದರೆ ನಾನು ನಿಮಗೆ ಅಷ್ಟೊಂದು ರೇಟೆಲ್ಲ ಹೇಳಿಲ್ಲ, ಯಾಕೆಂದರೆ ಒಂದು ದಾಸವಾಳ ಗಿಡಕ್ಕೆ ಏನು ರೇಟ್ ಇರುತ್ತೋ ಅಷ್ಟು ಮಾತ್ರ ನಾನು ಹೇಳಿದ್ದೀನಿ ಅಷ್ಟೇ.
ಗಿಡಗಳೆಲ್ಲ ತಗೊಬಂದು ಮೇಲೆ ಹೊತ್ಕೊಂಬರೋಷ್ಟ್ರೊಳಗೆ ಸಾಕಾಗೋಯ್ತು ನನಗಂತೂ. ನೋಡಿ, ನಾನು ಒಂದು ಪ್ಯಾಕೆಟು ಕೊಕೊಪೀಟ್ನ ತೊಗೊಬಂದಿದ್ದೀನಿ, ಮತ್ತು ಸ್ವಲ್ಪ ವರ್ಮಿ ಕಾಂಪೋಸ್ಟ್ ತಂದಿದ್ದೀನಿ. ವರ್ಮಿ ಕಾಂಪೋಸ್ಟು ಬೇಕು ಅಂತಿದ್ರಲ್ಲ, ಹಾಗಾಗಿ ನೋಡಿ ಇದು ವರ್ಮಿ ಕಾಂಪೋಸ್ಟು ಒಂದು ಕೆ ಜಿ ಪ್ಯಾಕೆಟ್ ಇದು. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ನೀವು ತಗೊಳ್ಳಿ. ನಾನು ಯಾವುದನ್ನು ಜಾಸ್ತಿ ರೇಟೇನು ಹೇಳಿಲ್ಲ, ಅದರಲ್ಲಿ ಎಮ್ ಆರ್ ಪಿಗಿನ್ನೂ ನಾನು ಕಡಿಮೆನೇ ಕೊಡ್ತಾಯಿದ್ದೀನಿ. ವರ್ಮಿ ಕಾಂಪೋಸ್ಟ್ ಸಿಗುತ್ತಾ ಅಂತ ಕೇಳ್ತಾ ಇದ್ರಿ, ಹಾಗಾಗಿ ನೋಡಿ ಇದೇ ಬೇಕಿತ್ತು ಅನ್ನೋರು ನೀವು ನಮ್ಮ ಹತ್ರ ಬುಕ್ ಮಾಡಿ ತಗೋಬೋದು. ನೋಡಿ, ಅವೆಲ್ಲ ಹೊತ್ಕೊಬಂದು ಮೇಕ ಹಾಕೋ ಅಷ್ಟೊತ್ತಿಗೆ ಸಾಕಾಗೋಯ್ತು, ಕುತ್ತಿಗೆ ಎಲ್ಲ ನೋವು ಬಂದ್ಬಿಡ್ತು. ಅದರಲ್ಲೂ ನಮ್ಮ ಯಜಮಾನ್ರು ಕೈಲಿ ಒರ್ಸೋಕ್ಕಾಗೋದಿಲ್ಲ, ಯಾಕೆ ಅಂದರೆ ಅವ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿರೋದ್ರಿಂದ ಅವ್ರಿಗೆ ಅದು ತುಂಬ ಭಾರ ಎಲ್ಲ ಒರ್ಸೋಕ್ಕಾಗೋದಿಲ್ಲ. ಅದರಲ್ಲೂ ನಾನು ಗ್ರೌಂಡ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ವರೆಗೂ ನಾನು ಒಬ್ಬಳೇ ಹೊತ್ಕೊಬಂದಿದ್ದೀನಿ. ಇಪ್ಪತ್ತೈದು ಕೆ ಜಿದು ಕೊಕೊಪೀಟು ಮತ್ತು ಇನ್ನೂ ಇದು ತುಂಬ ದಾಸವಾಳ ಗಿಡಗಳು ಅವೆಲ್ಲ ಬೇಷನಲ್ಲಿ ತುಂಬಿಕೊಂಡು ನಾನು ಎಲ್ಲನೂ ಮೇಲೆ ಹೊತ್ಕೊಂಬಂದಿದ್ದೀನಿ. ಏನು ಮಾಡೋದು, ಮಾಡಲೇಬೇಕಲ್ವಾ. ಕುತ್ತಿಗೆ ಅಂತೂ ತುಂಬಾ ನೋವಾಗ್ಬಿಟ್ಟೈತೆ, ಹಂಗಾಗಿ ನಾನು ಅಲ್ಲಿ ಸುಸ್ತಾದಂಗೆ ಆಗೋಯ್ತು. ಸುಮ್ಮನೆ ಕುತ್ಕೊಂಡಿದ್ದೀನಿ ಅಲ್ಲಿ ಚೇರ್ ಮೇಲೆ. ಇನ್ನು ನಮ್ಮ ಯಜಮಾನ್ರು ಗಾಡಿ ತೊಳಸ್ಕೊಬರ್ತೀನಿ ಅಂತ ಹೋದರು. ಏನೂ ಮಾಡೋಕ್ಕಾಗೋದಿಲ್ಲ, ಕೆಲವೊಂದೊಂದು ಸತಿ ಈ ಥರ ಕಷ್ಟ ಆಗುತ್ತೆ, ಮಾಡಲೇಬೇಕಲ್ವ. ಜೀವನ ಸಾಗಿಸ್ಬೇಕು ಅಂದರೆ ಏನಾದರೂ ಒಂದು ಮಾಡಲೇಬೇಕು. ನನಗೆ ವೀವರ್ಸ್ ಒಬ್ಬರು ಕಮೆಂಟ್ ಮಾಡಿದರು, ನೀವು ಮಣ್ಣನ್ನು ಯಾವ ರೀತಿ ತಗೊಂಡೋಗ್ತೀರಾ ಮೇಲಕ್ಕೆ ಅಂತ. ನೋಡಪ್ಪ, ಇದೇ ರೀತಿಯೇ ನಾನು ತೊಗೊಂಡೋಗೋದು, ಯಾಕೆಂದರೆ ಚೀಲದಲ್ಲಿ ಕಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋಗ್ತೀನಿ. ಮೂಟೆನ ಹೊತ್ಕೊಂಡು ಬರಬೇಕಾದ್ರೆ ನಮ್ಮ ಯಜಮಾನ್ರಿಗೆ ಹೇಳ್ದೆ ವೀಡಿಯೋ ಮಾಡಿರಿ ಅಂತ. ಅವರು ಫೋನನ್ನು ಮನೇಲಿ ಚಾರ್ಜ್ ಹಾಕ್ಬಿಟ್ಟು ಅಲ್ಲಿ ಗಾಡಿ ಹತ್ರ ಇದ್ದರು. ಯಾಕೆ ವೀಡಿಯೋ ಮಾಡಿರಿ ಅಂತ ಅಂದರೆ, ನನಗೆ ವೀವರ್ಸ್ ಒಬ್ಬರು ಕೇಳಿದರು, ಅಕ್ಕ ನೀವು ಮಣ್ಣೆಲ್ಲ ಯಾವ ರೀತಿ ತೊಗೊಂಡೋಗ್ತೀರಾ ಮೇಲಕ್ಕೆ ಅಂತ ಅಂದಿದ್ರು. ಚೀಲದಲ್ಲಿ ತುಂಬಿಕೊಂಡು ತಲೆ ಮೇಲೆ ಹೊತ್ಕೊಂಬರ್ತೀನಪ್ಪ, ಇದೇ ರೀತಿಯೇ ನಾನು ತೊಗೊಂಡು ಬರೋದು. ಒಂದು ಮಣ್ಣಾಗಲಿ, ಕೊಕೊಪಿಟ್ಟಾಗಲಿ, ಗೊಬ್ಬರ ಆಗಲಿ ಏನೇ ಆದರೂ ಇದೇ ರೀತಿಯೇ. ಯಾಕೆಂದರೆ ನಮ್ಮ ಯಜಮಾನ್ರ ಕೈಲಿ ಒರೆಸೋದಿಲ್ಲ. ಯಾಕೆಂದರೆ ನಮ್ಮ ಯಜಮಾನ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಅದರಲ್ಲೂ ಓಪನ್ ಸರ್ಜರಿ ಆಗಿರೋದ್ರಿಂದ ಅವ್ರಿಗೆ ಒರೆಸೋದಿಲ್ಲ, ನಾನೇ ಹೊತ್ಕೊಂಡು ಬರೋದು. ಏನು ಮಾಡೋದು, ನಮಗೆ ಸಪೋರ್ಟು ಅಂತ ಯಾರೂ ಇಲ್ಲ, ನಾವೇ ನನ್ನ ಯಜಮಾನ್ರಿಗೆ ನಾನೇ ಸಪೋರ್ಟು, ನನಗೆ ಅವರೇ ಸಪೋರ್ಟು, ಈ ಥರ ಇಷ್ಟೇ. ಏನೂ ಮಾಡೋಕ್ಕಾಗೋದಿಲ್ಲ, ಈಗ ನಮ್ಮ ಜೀವನ ನಾವು ಮಾಡಲೇಬೇಕಲ್ವಾ, ಹಂಗಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಕಷ್ಟ ಹೇಳ್ಕೊಳ್ಳೋಕ್ಕೆ ನನ್ನವರು ಅನ್ನೋಂಥವ್ರು ಯಾರೂ ಇಲ್ಲ ನನಗೆ. ನನ್ನ ಯೂಟ್ಯೂಬು ಕುಟುಂಬದವರೇ ನನ್ನವರು, ಹಂಗಾಗಿ ನಾನು ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ ಅಷ್ಟೇ. ನನ್ನ ಹಾಳು ಮಾಡಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು, ಆದರೆ ಅವ್ರ ಪ್ರಯತ್ನ ಫಲಿಸ್ಲಿಲ್ಲ. ಆದರೆ ನನ್ನ ಜೊತೆ ಯಾರೂ ಇಲ್ಲ ಅಂದರೂ ಭಗವಂತ ಅಂತೂ ನನ್ನ ಬೆನ್ನಿಂದೆ ಇದ್ದೇ ಇರ್ತಾನೆ ಅನ್ನೋ ನಂಬಿಕೆ ನನಗಿದೆ. ನೋಡಿ, ವಿಡಿಯೋದಲ್ಲಿ ತೋರಿಸಿರೋಂತಹ ಕಲ್ಲರು ಎಲ್ಲ ಕಲ್ಲರ್ಗಳು ಇದೆ. ನಿಮಗೆ ಯಾರಿಗಾದರೂ ಬೇಕಿತ್ತು ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡಗಳು ಬೇಕಿತ್ತು ಅಂದರೆ ನೀವು ಬುಕ್ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅದಕ್ಕೆ ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ಒಂದು ವಿಷಯ ಹೇಳಬೇಕು, ಏನು ಅಂದರೆ ನೀವು ಇವಾಗ ಬುಕ್ ಮಾಡಿಕೊಂಡ್ರೆ ನಿಮಗೆ ಕಳ್ಸೋದೇ ನಾವು ಬುಧವಾರ ಇಲ್ಲ ಗುರುವಾರ ಕೊರಿಯರ್ಗೆ ಹಾಕಬೇಕಾಗತ್ತೆ. ಯಾಕೆ ಅಂದರೆ ನಮ್ಮ ಮಂಜು ಮಂತ್ರಾಲಯಕ್ಕೆ ಹೋಗಿದ್ದಾನೆ, ಅವ್ನು ಬರೋವರೆಗೂ ವೆಯ್ಟ್ ಮಾಡಬೇಕು. ಯಾಕೆಂದರೆ ಕೊರಿಯರೆಲ್ಲ ಮಾಡೋದು ಅವನೇ, ಪ್ಯಾಕಿಂಗ್ ಮಾಡೋದು ಅವನೇ, ನೀಟಾಗಿ ಪ್ಯಾಕಿಂಗ್ ಎಲ್ಲ ಮಾಡೋದು. ಹಾಗಾಗಿ ಅವನು ಬರೋದೇ ಮಂಗಳವಾರ ಆಗುತ್ತೆ. ನಾವು ನಿಮಗೆ ಕೊರಿಯರ್ ಹಾಕೋದು ಬುಧವಾರ ಕೊರಿಯರ್ ಮಾಡ್ತೀವಿ.
ಇಲ್ಲ ಗುರುವಾರ ಕೊರಿಯರ್ಗೆ ಹಾಕ್ತೀವಿ. ಇಲ್ಲ ನಾವು ಲೇಟಾಗೆ ಬುಕ್ ಮಾಡ್ಕೊತೀವಿ ಅನ್ನೋರು ನೀವು ಮಂಗಳವಾರ ಬೇಕಾದ್ರೂ ನೀವು ಬುಕ್ ಮಾಡ್ಕೋಬೋದು. ಇಲ್ಲ ನಾವು ಈಗಲೇ ಬುಕ್ ಮಾಡಿಕೊಂಡು ವೆಯ್ಟ್ ಮಾಡ್ತೀವಿ ಅನ್ನೋಂಥವ್ರು ಆದರೂ ಬೇಕಾದರೂ ಮಾಡ್ಕೋಬೋದು. ನಿಮ್ಮ ಚಾಯ್ಸ್ ಅದು, ನೀವು ಯಾವ ರೀತಿ ಆದ್ರೂ ಮಾಡ್ಕೋಬೋದು. ಯಾಕೆಂದರೆ ನಮ್ಮ ಮಂಜು ಆದರೆ ನೀಟಾಗಿ ಅದು ಪ್ಯಾಕಿಂಗು ಎಲ್ಲ ನೀಟಾಗಿ ಮಾಡ್ತಾರೆ. ಹಾಗಾಗಿ ನಾನು ಹೇಳಿದೆ, ಇನ್ನು ಇಲ್ಲೇ ಸೇವಂತಿಗೆ ಎಲ್ಲ ಬುಕ್ ಮಾಡ್ಕೊಂಡಿರೋರಿಗೆ ನಾನು ನೀವು ಎಷ್ಟು ಕಲರ್ ಬುಕ್ ಮಾಡ್ಕೊಂಡಿದ್ದೀರೋ ಅಷ್ಟು ಕಲ್ಲರು ಕಳಿಸ್ಕೊಡ್ತೀನಿ. ಮತ್ತು ಹೆದರ್ಕೊಳಕ್ಕೆ ಹೋಗಬೇಡಿ, ಸೇವಂತಿಗೆ ಗಿಡ ಎರಡೇ ಕಲರ್ ಇದೆ ಅಂತ ಹೇಳಿದ್ದಾರೆ ವಿಡಿಯೋದಲ್ಲಿ ಅಂತ ಹೆದರ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಇವಾಗ ಆಲ್ರೆಡಿ ಬುಕ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಎಲ್ಲ ಕಲರು ನಾನು ಕಳಿಸ್ಕೊಡ್ತೀನಿ. ಈಗ ಬುಕ್ ಮಾಡ್ಕೊಳೋ ಅಂಥವ್ರಿಗೆ ಎರಡೇ ಕಲರ್ ಇರೋದು, ವೈಟು ಮತ್ತು ಯೆಲ್ಲೋ ಕಲರ್ ಅಷ್ಟೇ ಇರೋದು. ನಾನು ಇವಾಗ ತೋರಿಸ್ತಾ ಇರೋಂಥ ಕಲರು ಎಲ್ಲ ಕಲರಲ್ಲೂ ಇದ್ದಾವೆ, ಡಬಲ್ ಪೇಟಲು ಮತ್ತು ಸಿಂಗಲ್ ಪೇಟಲು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಯಾವ ಕಲರ್ ಬೇಕು ಆ ಕಲರ್ನ ನೀವು ನನಗೆ ಫೋಟೋ ಕಳಿಸಿದ್ರೆ ಮಾತ್ರ, ಇಲ್ಲ ನನ್ನೇ ಫೋಟೋ ಕಳಿಸಿ ಅಂದರೆ ಆಗಲ್ಲ. ಇಷ್ಟು ಗಿಡನೂ ಒಟ್ಟಿಗೆ ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವ ಕಲರ್ ಬೇಕು ನನಗೆ ಫೋಟೋ ಕಳಿಸಿ. ಇದರಲ್ಲಿ ಡಬಲ್ ಪೇಟಲ್ ಇದೆ ಮತ್ತು ಸಿಂಗಲ್ ಪೇಟಲಲ್ಲೂ ಇದೆ. ನನ್ನ ಗಾರ್ಡನಲ್ಲಿ ಯಾವ್ಯಾವ ಕಲರ್ ಇದೆಯೋ ಅದು ಪ್ರತಿಯೊಂದು ಕಲರು ಇದೆ, ಅದಕ್ಕಿಂತ ಎಕ್ಸ್ಟ್ರಾ ಕಲರ್ಗಳೂ ಇದ್ದಾವೆ. ನಿಮಗೆ ಹುಡುಕಿ ಯಾವ ಕಲರ್ ಬೇಕೋ ಅದನ್ನು ನೀವು ಬುಕ್ ಮಾಡ್ಕೋಬೋದು. ಅದು ನನ್ನ ವ್ಯೂವರ್ಸ್ಗೆ ಅಂತಲೇ ನಾನು ಹುಡುಕಿ ತೊಗೊಂಡು ಬಂದಿದ್ದೀನಿ. ಇವೆಲ್ಲ ಏನೋ ಪೂನಾ ವೆರೈಟಿ ಅಂತೆ, ಹಾಗಾಗಿ ಕಲರೆಲ್ಲ ತುಂಬಾ ಚೆನ್ನಾಗಿದ್ದಾವೆ. ಅದರಲ್ಲೂ ನನ್ನ ವ್ಯೂವರ್ಸ್ಗಳು ಯಾವ ಕಲರ್ ಇಷ್ಟಪಡ್ತಾರೋ ಅದೇ ಕಲರೇ ತೊಗೊಬಂದಿದ್ದೀನಿ. ಯಾಕೆಂದರೆ ನನ್ನ ಗಾರ್ಡನಲ್ಲಿರೋಂತಹ ಕಲರ್ಗಳನ್ನೇ ನಾನು ತೊಗೊಬಂದಿದ್ದೀನಿ. ನಿಮಗೆ ಯಾವುದು ಬೇಕೋ ಅದನ್ನು ನೀವು ಫೋಟೋ ಕಳಿಸಿ ಬುಕ್ ಮಾಡ್ಕೋಬೋದು. ಈಗ ಬುಕ್ ಮಾಡಿಕೊಂಡ್ರು ನಾವು ಕೊರಿಯರ್ಗೆ ಹಾಕೋದೇ ಬುಧವಾರ ಗುರುವಾರ ಆಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಮತ್ತು ಆಮೇಲೆ ಏನಾದರೂ ಇವಾಗ ನೀವು ಬುಕ್ ಮಾಡ್ಕೊಂಬಿಟ್ಟು ಅಕ್ಕ ಬರಲಿಲ್ಲ ನನಗೆ ಅಂತ ಎಲ್ಲ ಹೇಳ್ಬೇಡಿ. ಇಲ್ಲ ನೀವು ಲೇಟಾಗಾದರೂ ಬುಕ್ ಮಾಡ್ಕೋಬೋದು. ಆಮೇಲೆ ಕಲರ್ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗೋದಿಲ್ಲ ನಿಮಗೆ. ಇಲ್ಲ ನಾನು ಇವಾಗಲೇ ಬುಕ್ ಮಾಡಿಕೊಂಡು ನಾನು ವೆಯ್ಟ್ ಮಾಡ್ತೀನಿ ಅನ್ನೋ ಅಂಥವ್ರು ನಿಮಗೆ ಬೇಕಾಗಿರೋ ಕಲರ್ ನೀವು ಬುಕ್ ಮಾಡ್ಕೋಬೋದು. ನೋಡ್ತಾ ಇದ್ರೆ ದಾಸವಾಳ ಗಿಡನ ನೋಡ್ತಾನೇ ಇರಬೇಕು ಅನಿಸುತ್ತೆ. ಕಲರ್ಗಳಂತೂ ತುಂಬಾ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ನನಗಂತೂ ಅಲ್ಲಿಂದ ಎದ್ದು ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡೆ ನೋಡಿಕೊಂಡು. ಗುಲಾಬಿ ಗಿಡಗಳನ್ನ ಕಳಿಸ್ಕೊಡಿ ಅಂತಲೂ ಕೇಳಿದ್ರಿ, ಹಂಗಾಗಿ ನೋಡಿ ಗುಲಾಬಿ ಗಿಡಗಳನ್ನು ನಿಮಗೆ ಯಾವುದು ಇಷ್ಟ ಬೇಕು ಅದನ್ನು ಫೋಟೋ ಕಳಿಸಿದ್ರೆ ನಾವು ಕಳಿಸ್ಕೊಡ್ತೀವಿ. ನೋಡಿ ಇದೆಲ್ಲ ಡಬಲ್ ಕಲರು, ನನ್ನ ಗಾರ್ಡನಲ್ಲಿ ಇದೆಯಲ್ಲ ಅದೇ ಕಲರು, ಮತ್ತು ಇನ್ನೂ ಸ್ವಲ್ಪ ವೆರೈಟಿ ಕಲರೆಲ್ಲ ಇದೆ. ನೋಡಿ ನಿಮಗೆ ಅಂದರೆ ಯಾವುದು ಬೇಕು ಅಂತ ಫೋಟೋ ಕಳಿಸ್ಬೇಕು. ಮತ್ತು ನನ್ನ ಫೋಟೋ ಕಳಿಸಿ ಅಂತ ಕೇಳೋಕೆ ಹೋಗ್ಬೇಡಿ, ದಯವಿಟ್ಟು ಅದನ್ನು ಮಾತ್ರ ಮಾಡಬೇಡಿ. ಗುಲಾಬಿನಲ್ಲೂ ಅಷ್ಟೇ ಕಲರಂತೂ ತುಂಬಾ ಚೆನ್ನಾಗಿದ್ದಾವೆ. ಅದರಲ್ಲೂ ಎಷ್ಟು ದಪ್ಪ ದಪ್ಪ ರೋಸು, ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ವೇನೋ ಅಷ್ಟು ಚೆನ್ನಾಗಿದೆ. ಗುಲಾಬಿ ಕಲರಲ್ಲೂ ಅಷ್ಟೇ ನನ್ನ ವ್ಯೂವರ್ಸ್ಗೆ ಅಂತ ಅಂದ್ಬಿಟ್ಟು ನಾನು ಹುಡುಕಿ ತೊಗೊಂಬಂದಿದ್ದೀನಿ. ಅದರಲ್ಲೂ ಹೆಚ್ಚು ಡಬಲ್ ಕಲರೇ ಇದೆ ಇದರಲ್ಲಿ. ಅದು ಪಿಂಕು ಮತ್ತು ಆರೆಂಜು ಡಬಲ್ ಕಲರ್ ಇರುತ್ತೆ ನೋಡಿ, ವೈಟು ಮತ್ತು ಪಿಂಕು ಆ ಥರದ್ದು ಇದೆ. ಈ ದಾಸವಾಳದಲ್ಲೂ ಅಷ್ಟೇ ವೈಟು ಪಿಂಕು ಎರಡು ಇರೋದನ್ನು ಸಹ ಇದೆ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದೇ ದಯವಿಟ್ಟು ವಿಡಿಯೋ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.